ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ ಸ್ನೇಹಿತರೆ? ನಾವೆಲ್ಲರೂ ಆರಾಮದೇವಿ ನೋಡ್ರಿ, ತಾವು ಎಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ ನೋಡ್ರಿ. ಮತ್ತೇನು ವರಮಹಾಲಕ್ಷ್ಮಿ ಹಬ್ಬ ಅಂತೂ ಮುಗೀತು. ಶ್ರಾವಣ ಒಂದು ಅರ್ಧ ಮುಗ್ದಂಗೆ ಆಯ್ತು, ಇನ್ನೂ ಒಂದು ಅರ್ಧ ಶ್ರಾವಣ ಐತಿ. ಸೊ ಈಗ ಒಂದು ಇವತ್ತಿನ ಒಂದು ಲಾಗ್ನ ಈಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ನಾನು. ಬೆಳಗಿನ ಒಂದು 9:30 ಇನ್ನೂ ಆಗಿಲ್ಲ, ಒಂದು 9 ಗಂಟೆ ಆಗ್ಯದ ಟೈಮ್. ಕಾವೇರಿ ಜಸ್ಟ್ ಹೋದ್ಲ. ಇವತ್ತು ಸಿಂಪಲ್ಲಾಗಿ ಚಿತ್ರಾನ್ನ ಮಾಡಿಕೊಟ್ಟೆ ಆಕೆಗೆ ಡಬ್ಬಿಗೆ. ಮತ್ತೇನಪ್ಪ ಟಿಫನಿಗೆ ಅವಲಕ್ಕಿ ಮಾಡಿದ್ದೆ. ಅವಲಕ್ಕಿ ಮತ್ತು ಬಾಳೆಹಣ್ಣಿನ ರಸಾಯನ, ಯಾಕಂದ್ರೆ ಪೂಜೆಗೆಲ್ಲ ಬಾಳೆಹಣ್ಣು ಸಿಕ್ಕಾಪಟ್ಟಿದ್ದು, ಅದನ್ನ ಒಂಚೂರು ರಸಾಯನ ಮಾಡ್ಕೊಂಡಿದ್ವಿ. ರಸಾಯನ ತಿನ್ಕೊಂಡು ಒಂಚೂರು ಅವಲಕ್ಕಿನ ತಿನ್ಕೊಂಡ್ವಿ. ನಂದು ಟಿಫನ್ ಆಯಿತು ಅಕ್ಕಿ ಜೊತೆನ, ಜಳಕನೂ ಆಗ್ಯದ, ಎಲ್ಲ ಆಗ್ಯದ. ಸೊ ಪೂಜೆ ಅಂತೂ ಮಾಡಿ ಹೋಗಾಳ, ಎಲ್ಲ ಮನೆ ಕ್ಲೀನ್ ಮಾಡಿ ಪೂಜೆ ಅಂತೂ ಆಗ್ಯದ. ಈಗೇನೈತಪ್ಪ ಅಂತಂದ್ರೆ ಚಕ್ಲಿ ಮಾಡಬೇಕಿತ್ತು ನಾನು. ಸೊ ಚಕ್ಲಿದು ಒಂದು ಆರ್ಡ್ರ್ ಐತಿ, ಅದಕ್ಕೋಸ್ಕರ ಇವತ್ತು ಚಕ್ಲಿ ಮಾಡೋಣ ಅಂತ ಹೇಳಿ. ಸೊ ವಿಡಿಯೋನ ಒಟ್ಟನ್ನು ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಹಾಗೇನ ಯಾರೆಲ್ಲ ಹೊಸ ಸ್ನೇಹಿತರಿದ್ರಿ ಅಥವಾ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಬೇಡ್ರಿ. ಯಾಕಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವೆ ಸ್ನೇಹಿತರೆ, ಅದಕ್ಕೋಸ್ಕರ. ಮತ್ತು ಯಾರಿಗೆಲ್ಲ ಏನೆಲ್ಲ ಬೇಕು ಆರ್ಡ್ರ್ ಕೂಡ ಮಾಡಬಹುದು. ಸೊ ಇನ್ನೇನು ಮತ್ತು ಹಬ್ಬ ಗಣೇಶ ಚತುರ್ಥಿನೂ ಬಂತು, ಏನೆಲ್ಲ ಬೇಕು, ಲಡ್ಡು ಆಗಿರ್ಬೋದು, ಕರ್ಚಿಕಾಯಿ ಆಗಿರ್ಬೋದು, ಮತ್ತು ಸ್ನ್ಯಾಕ್ಸ್ ಅಂದ್ರೆ ಚಕ್ಲಿ, ನಿಪ್ಪಟ್ಟು, ಅವಲಕ್ಕಿ, ಚೂಡ ಏನೆಲ್ಲ ಆಗಿರ್ಬೋದು. ಖಂಡಿತವಾಗ್ಲೂ ಯಾರಿಗೆಲ್ಲ ಏನು ಬೇಕೋ ಆರ್ಡ್ರ್ ಮಾಡಿರಿ ತಪ್ಪದನೆ. ನೀವು ಆರ್ಡ್ರ್ ಬಂದ ತಕ್ಷಣ ಫ್ರೆಶ್ ಆಗಿ ಪ್ರೀತಿಯಿಂದ ಅಷ್ಟೇ ಸ್ವಚ್ಛತೆಯಿಂದ ರುಚಿಕರವಾಗಿ ಮಾಡಿ ನಿಮ್ಮ ಮನೆಗೆ ನಾನು ತಲುಪಿಸ್ತೇನೆ ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಈ ಮುಖಾಂತರನೂ ಒಂದು ಸಪೋರ್ಟ್ ಮಾಡಿರಿ ಅಂತ ನಾನು ಕೇಳ್ಕೊತೀನಿ ನೋಡ್ರಿ. ಅಷ್ಟು ಬಿಟ್ರೆ ಮತ್ತೇನಿಲ್ಲ. ಬರ್ರಿ, ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ನೋಡೋಣಂತ. ನಾನು ಫಸ್ಟಿಗೆ ಚಕ್ಲಿ ಮಾಡ್ಕೊಂಡ್ಬಿಡ್ತೀನಿ, ಯಾಕಂದ್ರೆ 11:30 ಹೀಗೆಲ್ಲ ಡೆಲಿವರಿ ಕೊಡೋದದ ಇವತ್ತು. ಅದಕ್ಕೋಸ್ಕರ ಫ್ರೆಶ್ ಆಗಿ ಮಾಡಿ ಕಳಿಸಿದ್ರ ಅಂತ ಹೇಳಿ ನಾನು ಚಕ್ಲಿನ ಮಾಡ್ತಾಯಿದ್ದೀನಿ.
ಅದಕ್ಕಿಂತ ಮುಂಚೆ ಸ್ನೇಹಿತರೆ, ನಿನ್ನೆ ದಿವಸ ನಾನು ಕೋಡ್ಬಳೆ ಮಾಡಿದ್ದೆ. ಕೋಡ್ಬಳೆ ಆರ್ಡ್ರ್ ಇತ್ತು, ಹೀಗಾಗಿ ಮಾಡೇನಿ ನೋಡಿರಿ. ಸಖತ್ತಾಗಿ ಬಂದಿದ್ವು, ಕ್ರಿಸ್ಪಿಯಾಗಿ ಟೇಸ್ಟಿಯಾಗಿ. ಅದರ ರೆಸಿಪಿನ ಇವತ್ತು ಶೇರ್ ಮಾಡಕತ್ತೀನಿ, ನಾನು ಯಾವ ರೀತಿ ಮಾಡಿದೆ ಅಂತ. ಬರ್ರಿ, ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಳ್ರಿ. ಅದಕ್ಕೆ ಒಂದು ಕಪ್ ಮೆಜರ್ಮೆಂಟ್ ಇಟ್ಕೊಂಬಿಡ್ರಿ. ಅದರಲ್ಲೇ ನಾನು ಅರ್ಧ ಕಪ್ಪಷ್ಟು ಪುಟಾಣಿ ಹುರ್ಗಡ್ಲೆ, ಅರ್ಧ ಕಪ್ಪಷ್ಟು ಒಣ ಕೊಬ್ಬರಿ ತುರಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಚಿಲ್ಲಿ ಪೌಡರ್ನ ಯೂಸ್ ಮಾಡಕತ್ತೀನಿ. ನಿಮ್ಮ ಕಡೆ ಒಣ ಮೆಣಸಿನ್ಕಾಯಿ ಇದ್ದರೆ ಒಣ ಮೆಣಸಿನ್ಕಾಯಿನೂ ಹಾಕ್ರಿ, ಅದು ಕೂಡ ಚೆನ್ನಾಗಿರ್ತೈತಿ. ಹಾಗೇನೆ ಒಂದು ಅರ್ಧ ಚಮಚದಷ್ಟು ಇಂಗಿನ ಪೌಡರನ್ನು ನಾನಿಲ್ಲೇ ಸೇರಿಸ್ಕೊಂಡು ಇದನ್ನೇನು ಮಾಡಬೇಕು, ಮೊದಲು ಪೌಡ್ರ್ ಮಾಡ್ಕೋಬೇಕು ಚೆನ್ನಾಗಿ. ನಂತರದಲ್ಲಿ ನೀರು ಹಾಕಿ ಸಣ್ಣಗೆ ರುಬ್ಕೋಬೇಕು ನೋಡ್ರಿ. ಈ ಥರ ಪೇಸ್ಟ್ ಮಾಡಿ ಸೈಡಿಗೆ ಎತ್ತಿ ಇಟ್ಕೊಂಬಿಡ್ರಿ. ಹಾಗೇನೆ ಒಂದು ದಪ್ಪ ತಳ ಇರುವಂಥ ಒಂದು ಬಾಳ್ಗೆ ಅಥವಾ ಕಡಾಯಿನ ತಗೊಳ್ರಿ. ನಾವು ಯಾವ ಕಪ್ಪನ್ನು ಮೆಜರ್ಮೆಂಟ್ ಮಾಡೋಕೆ ಇಟ್ಕೊಂಡಿದ್ವಿ ಅದ ಕಪ್ಲೆ ಒಂದು ಕಾಲು ಕಪ್ಪಷ್ಟು ಅಥವಾ ಅರ್ಧ ಕಪ್ಪಷ್ಟು ಇಲ್ಲೇನು ಮಾಡ್ಬೇಕಂದ್ರೆ ನಾವು ಎಣ್ಣೆನ ಹಾಕ್ಕೋಬೇಕು. ನೋಡ್ತಾ ಇರ್ಬೋದು ನೀವು. ಎಣ್ಣೆ ಬಿಸಿ ಆದಮೇಲೆ ಅದ ಕಪ್ಲೆ ಒಂದು ಕಪ್ಪಷ್ಟು ಚಿರೋಟಿ ರವೆನ ಹಾಕ್ಕೊಂಡು ಎಣ್ಣೆ ಒಳಗೆ ಚೆನ್ನಾಗಿ ಹುರ್ಕೊಳ್ಬೇಕು. ಅತಿ ಕೆಂಪೇನ ಕಲರ್ ಚೇಂಜ್ ಆಗೋ ಮಟ್ಟ ಅಂತಲ್ಲ, ಬಟ್ ಒಂದು ಸ್ವಲ್ಪ ಘಮ ಬರೋ ಮಟ್ಟ ಇದನ್ನು ಹುರ್ಕೋಬೇಕು. ಅದ್ರ ಜೊತೆಗೇನ ಒಂದೆರಡು ಸ್ಪೂನಷ್ಟು ಮೈದಾ ಹಿಟ್ಟನ್ನು ಹಾಕ್ಕೋಬೇಕು. 2 ಸ್ಪೂನ್ ಹಾಕ್ಕೊಳ್ರಿ, ಭಾಳ ಹಾಕಕ್ಕೆ ಹೋಗಬೇಡ್ರಿ. ಜಸ್ಟ್ ಬೈಂಡಿಂಗಿಗೆ ಅಂತೀವಲ್ಲ ಆ ಥರ 1-2 ಸ್ಪೂನ್ ಮೈದಾ ಹಿಟ್ಟು ಹಾಕಿ ಅದನ್ನು ಕೂಡ ಸ್ವಲ್ಪ ಹೊತ್ತು ಹುರಿದಾದ ನಂತರ ಇದಕ್ಕೆ ನಾವು ಅಕ್ಕಿ ಹಿಟ್ಟನ್ನು ಸೇರಿಸ್ಕೋಬೇಕು. ನಾವು ಯಾವ ಕಪ್ಪನ್ನು ಮೆಜರ್ಮೆಂಟಾಗಿ ತೊಗೊಂಡಿದ್ವಿ ಅದೇ ಕಪ್ಪಲ್ಲೇ 4 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಬೇಕು. ನಾವು ಮೊದಲೇ ಹೇಳಿದ ಹಾಗೆ ಅರ್ಧ ಕಪ್ಪು ಹುರ್ಗಡ್ಲೆ, ಅರ್ಧ ಕಪ್ಪು ಒಣ ಕೊಬ್ಬರಿ ತುರಿನ ಮಿಕ್ಸಿ ಮಾಡೋಕೆ ತೊಗೊಂಡ್ವಿ. ಹಾಗೇನ ಅರ್ಧ ಕಪ್ಪಷ್ಟು ಎಣ್ಣೆನ ನಾವು ಹಾಕಿದ್ವಿ. ಅದ್ರ ಜೊತೆಗೆ 1 ಕಪ್ಪು ಚಿರೋಟಿ ರವೆ, 2 ಸ್ಪೂನ್ ಮೈದಾ ಹಿಟ್ಟು, 4 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಬೆರೆಸಿ ಇದನ್ನು ಚೆನ್ನಾಗಿ ಸ್ವಲ್ಪ ಬೆಚ್ಚಗಾಗುವವರೆಗೆ ಹುರಿಬೇಕು. ಇದನ್ನು ಕೂಡ ಅತಿ ಏನು ಹುರಿಬೇಕಂತೇನಲ್ಲ, ಜಸ್ಟ್ ಬಿಸಿ ಆಗಬೇಕು, ಅಷ್ಟಾದ್ರೆ ಸಾಕು ಸ್ನೇಹಿತರೆ. ಅಷ್ಟಾದ ನಂತರ ನಾವೇನು ಮಿಕ್ಸಿ ಮಾಡಿ ಪೇಸ್ಟ್ ಮಾಡಿ ರೆಡಿ ಇಟ್ಟಿದ್ವಲ್ಲ ಪುಟಾಣಿ ಮತ್ತು ಒಣ ಕೊಬ್ಬರಿದು, ಆ ಪೇಸ್ಟನ್ನು ಈಗ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ನಾನು ಇಟ್ಕೊಂಡಂಥ ಕಡಾಯಿ ಸ್ವಲ್ಪ ಚಿಕ್ಕದನ್ನಿಸ್ತು, ನೀವು ಸ್ವಲ್ಪ ದೊಡ್ಡದನ್ನು ಇಟ್ಕೊಂಬಿಡ್ರಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಆದ ನಂತರ ಇದ್ರ ಜೊತೆಗೆ ಒಂದಿಷ್ಟು ಕರಿಬೇವನ್ನ ಹೆಚ್ಚಿ ಹಾಕಬೇಕು. ಹಾಗೇನ 1 ಸ್ಪೂನಷ್ಟು ಜೀರಿಗೆನ ಹಾಕಿ ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ರಿ. ಜೀರಿಗೆ ಬದಲಿಗೆ ಅಜ್ವೈನ್ ಕೂಡ ಹಾಕ್ಕೋಬೋದು ಸ್ನೇಹಿತರೆ. ಇಲ್ಲೇ ಇದಿಷ್ಟನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಆದ ನಂತರ ನಾನೇನು ಮಾಡಿದೆ, ಕಲಸ್ಲಿಕ್ಕೆ ನಿಮ್ಗೆ ದೊಡ್ಡದನ್ನೇ ಬಾಳಿಗೆ ಅಥವಾ ಕಡಾಯಿ ಇಟ್ಕೊಂಡಿದ್ರೆ ಅದ್ರೊಳಗನ ನೀವು ಈ ರೀತಿ ಮಾಡ್ಕೋಬೋದು. ಗ್ಯಾಸಿಂದ ಕೆಳಗಿಳಿಸಿ ಆದ ನಂತರ ನಾನು ಅದು ಕಡಾಯಿ ಸಣ್ಣದ ಇರೋದ್ರಿಂದ ದೊಡ್ಡ ಬುಟ್ಟಿಗೆ ನಾನು ಮತ್ತೆ ಟ್ರಾನ್ಸ್ಫರ್ ಮಾಡಿಕೊಂಡು ಮತ್ತೊಂದು ಸರಿ ಚೆನ್ನಾಗಿ ಎಲ್ಲನೂ ಕೂಡ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಲ್ಲೇ ಸೇರಿಸ್ಕೊಂಡೆ ಸ್ನೇಹಿತರೆ. ಉಪ್ಪು ಹಾಕ್ಕೊಂಡಾದ ನಂತರ ಎಲ್ಲನೂ ಮತ್ತೊಮ್ಮೆ ಕೈಯಿಂದ ಚಲೋ ತಂಗ ಮಿಕ್ಸ್ ಮಾಡ್ಕೋಬೇಕು. ಅಲ್ಲಿವರೆಗೆ ಒಟ್ಟನ್ನು ನೀರು ಹಾಕಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ನಾವು ಮಸಾಲೆ ರುಬ್ಬಿ ಹಾಕಿರ್ತೀವಲ್ಲ, ಮೊದಲು ಅದ್ರೊಳಗನ ಚೆನ್ನಾಗಿ ಇದನ್ನು ಕಲಸ್ಕೋಬೇಕು. ಆ ನಂತರ ಇದಕ್ಕೆ ಎಷ್ಟು ಬೇಕೋ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಯಾಗಿ ಇದನ್ನು ನಾವು ನಾದ್ಕೋಬೇಕು ಅಥವಾ ಹಿಟ್ಟನ್ನು ಕಲಸ್ಕೋಬೇಕು. ಸೊ ಮಿಕ್ಸಿ ಜಾರಿಗೆ ಸ್ವಲ್ಪ ಇನ್ನೂ ಮಸಾಲೆ ಉಳ್ದಂಗಿತ್ತು, ಅದಕ್ಕೆ ಒಂಚೂರು ನೀರು ಹಾಕಿದ್ದೆ ನಾನು. ಮಿಕ್ಸಿ ಜಾರಿಗೆನ ಅದ ನೀರನ್ನು ಮೊದಲು ಹಾಕ್ಕೋತೀನಿ. ಹಾಕ್ಕೊಂಡು ನಂತರ ಮತ್ತೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಂಡು ಇದನ್ನು ನಾನು ಹಿಟ್ಟನ್ನು ಕಲಸ್ಕೋತೇನೆ ನೋಡಿರಿ.
ಈ ರೀತಿಯಲ್ಲಿನೂ ಮಾಡ್ಬೋದು, ಇನ್ನೊಂದು ಮೆಥಡಲ್ಲಿನೂ ಮಾಡ್ಬೋದು. ಅಂದರೆ ನಾವು ಮುದ್ದೆ ಆಕಾರ ಇದನ್ನು ನಾವು ಅಕ್ಕಿ ಹಿಟ್ಟನ್ನು ಬಿಸಿನೀರಿಗೆ ಹಾಕಿ ಮುದ್ದೆ ಮಾಡಿ ಕೂಡ ಮಾಡ್ಬೋದು. ಅದು ಇನ್ನೂ ಕೂಡ ಜಿಗಿ ಜಾಸ್ತಿ ಬರ್ತೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಈ ರೀತಿ ಕೂಡ ಮಾಡ್ಬೋದು. ಸೊ ಇವತ್ತು ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ, ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಸೊ ಹಿಟ್ಟನ್ನು ಈ ರೀತಿ ಚೆನ್ನಾಗಿ ನಾದ್ಕೋಬೇಕು ನೋಡಿರಿ. ನಾದ್ಕೊಂಡು ಆದ ನಂತರ ಇದನ್ನು ಸೈಡಿಗಿಟ್ಟು ಮತ್ತು ನಾವು ಎಣ್ಣೆ ಕೂಡ ಬಿಸಿ ಇಡಬೇಕಲ್ಲ, ನಾವು ಕೋಡ್ಬಳೆನ ಹೊಸದು ಅದನ್ನು ರೆಡಿ ಮಾಡೋವರೆಗೆ ಅಂದ್ರೆ ಎಣ್ಣೆ ಕೂಡ ಕಾದು ಬಿಡ್ತೈತೆ ಅಂಥೇಳಿ ಇದನ್ನು ಒಂದು 2 ನಿಮಿಷ ಸೈಡಿಗೆ ಬಿಟ್ಟು ನಾನೀಗ ಏನು ಮಾಡ್ತೀನಪ್ಪ ಅಂದ್ರೆ ಎಣ್ಣೆ ಕೂಡ ಕಾಸಕ್ಕೆ ಇಟ್ಕೋತೀನಿ ನೋಡಿರಿ. ನನ್ನ ಕಬ್ಬಿಣದ ಬಾಳ್ಗೆ ಒಳಗನ ಆಲ್ಮೋಸ್ಟ್ ಎಲ್ಲನೂ ಫ್ರೈ ಮಾಡಿರ್ತೀನಿ, ನೀವು ನೋಡಿರಿ. ಅದಕ್ಕೆ ನಾನೀಗ ಎಣ್ಣೆ ಕೂಡ ಕಾಯಿಸ್ಲಿಕ್ಕೆ ಇಟ್ಟೀನಿ. ಈಗೇನೈತಿ, ಹಿಟ್ಟನ್ನು ಇನ್ನೊಂದು ಚೂರು ಮೆದ್ದಿಕೊಂಡು ಸಣ್ಣ ಸಣ್ಣ ಉಳ್ಳೆಗಳನ್ನು ತೊಗೊಳ್ಳೋಣಂತ ಒಂದು ಸಣ್ಣ ಲಿಂಬೆ ಗಾತ್ರದಷ್ಟು ಉಳ್ಳೆಗಳನ್ನು ಮಾಡಿಕೊಂಡು ಕೋಡ್ಬಳೆನ ಹೊಸೆಯೋದಂತ ಹೇಳಿ ನೋಡ್ತಾ ಇದ್ರಲ್ಲ ಸ್ನೇಹಿತರೆ. ಮಾಡಿಕೊಡ್ರಿ, ಚೆನ್ನಾಗಿರ್ತೈತಿ. ಮನೆಯೊಳಗನ ಮಾಡಿದರೆ ಇನ್ನೂ ಚಲೋ ಅಂತ ಹೇಳ್ಬೋದು. ರೆಸಿಪಿನ ಕೇಳ್ತಾ ಇರ್ತೀರಿ. ಮತ್ತು ಮಕ್ಕಳಿಗೆ ಸಾಯಂಕಾಲ ಟೈಮಿಗೆ ಸಣ್ಣ ಪುಟ್ಟ ಹಸಿವಾದಾಗ ಮತ್ತು ನಾವು ಕೂಡ ಚಹಾ ಜೊತೆನೂ ಕೂಡ ಮಸ್ತಾಗಿ ಎಂಜಾಯ್ ಮಾಡ್ಬೋದು. ಚಲೋ ಅನ್ನಿಸ್ತಾವು ಕುರುಕುಲ ತಿಂಡಿಗಳು ಅಂತೀವಲ್ಲ, ಹೊರಗಡೆ ತಂದು ತಿನ್ನೋಕಿನ್ನ ಮನ್ಯಾಗ ನಾವು ಮಾಡಿದರೆ ಇನ್ನೂ ಕೂಡ ಸ್ವಚ್ಛವಾಗಿ ಶುದ್ಧವಾಗಿ ಇನ್ನೂ ರುಚಿಯಾಗಿ ಫ್ರೆಶ್ಶಾಗಿ ಮಾಡ್ಕೋಬೋದು ಅಂಥೇಳಿ. ಸೊ ನೋಡಿರಿ, ಸಣ್ಣ ಸಣ್ಣ ಉಳ್ಳೆಗಳನ್ನಾಗಿ ಮಾಡಿ ಈ ರೀತಿಯಾಗಿ ನಾನು ಹೊಸಿತಾ ಇದ್ದೀನಿ ಕೋಡ್ಬಳೆನ. ಕೋಡ್ಬಳೆ ಸೈಜ್ ನಿಮ್ಮ ಇಷ್ಟ, ಎಷ್ಟು ದಪ್ಪ ಇಟ್ಕೊಳ್ತೀರಿ ಅಥವಾ ಎಷ್ಟು ದೊಡ್ಡ ಕೋಡ್ಬಳೆ ಮಾಡ್ಕೊಳ್ತೀರಿ ನಿಮ್ಮ ಇಷ್ಟ. ನಾನು ಒಂದೆರಡು ಸೈಜಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಮತ್ತು ಈ ರೀತಿ ನಾವು ಒಂದು ಮೆಜರ್ಮೆಂಟ್ ಮಾಡಿ ಈ ಥರ ಕಟ್ ಮಾಡಿ ಮಾಡೋದ್ರಿಂದ ಎಲ್ಲ ಕೋಡ್ಬಳೆನೂ ಸೇಮ್ ಸೈಜಲ್ಲೇ ಚೆನ್ನಾಗಿ ಕಾಣಿಸ್ತಾವು, ಒಂದೇ ಸೈಜಲ್ಲಿ ಬರ್ತಾವೆ ಅಂತ ಹೇಳ್ಬೋದು. ಈ ಮೆಥಡಲ್ಲೇ ಅಂದರೆ ಈ ಸೈಜಲ್ಲಿನೂ ಕೂಡ ಒಂದು ಮಾಡ್ಬೋದು. ಇಲ್ಲ ಚಿಕ್ಕದಾಗಿ ಬೇಕು ನಮಗೆ, ಪುಟ್ ಪುಟಾಣಿಗಳು ಬೇಕು ಅಂತಂದ್ರೆ ಸಣ್ಣದು ಕೂಡ ಮಾಡ್ಬೋದು. ಸೊ ನಾನು ಎರಡೂ ಥರನೂ ತೋರಿಸ್ತೀನಿ ನಿಮ್ಗೆ ನೋಡಿರಿ. ಒಂದು ಇಷ್ಟು ದೊಡ್ಡದಾಗಿನೂ ಕೂಡ ಮಾಡ್ಕೊಳ್ಬೋದು. ಇಲ್ಲಪ್ಪ ಇದು ಭಾಳ ದೊಡ್ಡದಾಗ್ತೈತಿ ಅಂತಂದ್ರೆ ಸಣ್ಣ ಸಣ್ಣದಾಗಿ ಕೂಡ ಮಾಡ್ಕೊಳ್ಬೋದು. ನಿಮ್ಮ ಇಷ್ಟ, ನಿಮ್ಗೆ ಯಾವ ಸೈಜಲ್ಲೇ ಬೇಕು ಆ ಸೈಜಲ್ಲೇ ಕೋಡ್ಬಳೆಗಳನ್ನು ರೆಡಿ ಮಾಡ್ಕೋಬೋದು ನೋಡಿರಿ. ನೋಡ್ತಾ ಇದ್ರಲ್ಲ ಈ ರೀತಿ. ನೀವು ಬೇಕಿದ್ದರೆ ಇದಕ್ಕೆ ಬಿಳಿ ಎಳ್ಳು ಕೂಡ ಹಾಕ್ಬೋದು, ಅವು ಕೂಡ ಚೆನ್ನಾಗಿ ಅನ್ನಿಸ್ತವು. ಅಲ್ಲೊಂದು ಇಲ್ಲೊಂದು ನೋಡ್ಲಿಕ್ಕೇನೋ ಚಂದ ಅನ್ನಿಸ್ತಾವು ಕೋಡ್ಬಳೆಗಳು. ಮತ್ತು ಹಸಿ ಮೆಣಸಿನ್ಕಾಯಿನೂ ಹಾಕ್ತಾರೆ ರುಬ್ಬೋ ಮುಂದೆನೇ. ನಿಮ್ಗೆ ಹಸಿ ಮೆಣಸಿನ್ಕಾಯಿ ಇಷ್ಟ ಇದ್ದರೆ ಹಸಿ ಮೆಣಸಿನ್ಕಾಯಿನೂ ಕೂಡ ಸೇರಿಸ್ಬೋದು ಸ್ನೇಹಿತರೆ.
ನೋಡಿರಿ, ಈ ರೀತಿಯಾಗಿ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಮಾಡ್ಕೊಂಬಿಡ್ರಿ. ನಾನು ಒಂದಿಷ್ಟು ಮಾಡ್ಕೊಳ್ತೀನಿ. ಇದಿಷ್ಟು ಫ್ರೈ ಮಾಡಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಎಣ್ಣೆ ಕೂಡ ಕಾದೈತಿ, ಸೊ ಎಣ್ಣೆಗೆ ಹಾಕ್ಬಿಡೋಣಂತ. ಮತ್ತು ಎಣ್ಣೆನೂ ಅತೀ ಕಾಯಿಸ್ಬೇಡ್ರಿ, ಒಂದು ಮೀಡಿಯಮಲ್ಲೇ ಇರಲಿ. ಮತ್ತು ಅತೀ ಇನ್ನೂ ಕಾದಿಲ್ಲದೆ ಇರೋ ಎಣ್ಣೆಯಲ್ಲೇನು ಹಾಕಕ್ಕೆ ಹೋಗಬೇಡ್ರಿ, ಸಿಕ್ಕಾಪಟ್ಟೆ ಎಣ್ಣೆ ಹಿಡಿದು ಬಿಡ್ತಾವೆ. ಅದಕ್ಕೋಸ್ಕರ ಒಂದು ಮೀಡಿಯಮ್ ರೇಂಜಲ್ಲೇ ಎಣ್ಣೆ ಕಾದಿರಲಿ. ಮತ್ತು ಹಾಕಿದ ಮೇಲೇನು ಏನಪ್ಪ ಚಮಚ ಹಾಕಬಾರ್ದು, ಒಂದು 2 ನಿಮಿಷ ಬಿಡಬೇಕು. ಇಲ್ಲ ಗುಳ್ಳೆಗಳು ಸ್ವಲ್ಪ ಕಡಿಮೆ ಆದಮೇಲೆ ಈ ರೀತಿ ಕೆಳಗಡೆಯಿಂದ ಸ್ವಲ್ಪ ಅವನ್ನ ಎಬ್ಬಿಸ್ಬೇಕು. ನಂತರದಲ್ಲಿ ಮತ್ತೊಂದು ನಿಮಿಷ ಆದಮೇಲೆ ಇವನ್ನ ಈ ಥರ ಅಂದರೆ ಹೊಳ್ಳಾಡಿಸಿ ನಾವು ಚೆನ್ನಾಗಿ ಒಂಥರ ಬಿಸ್ಕೆಟ್ ಕಲರ್ ಇಲ್ಲ ಗೋಲ್ಡನ್ ಕಲರ್ ಬರೋವರೆಗೇನು ಚೆನ್ನಾಗಿ ಇವನ್ನ ಫ್ರೈ ಮಾಡ್ಕೋಬೇಕು. ಅಂದ್ರೆ ಮಾತ್ರ ನಮಗೆ ಕ್ರಿಸ್ಪಿಯಾಗಿ ಬರ್ತಾವಂಥೇಳಿ, ಈವನ್ನಾಗಿ ಫ್ರೈ ಆಗಿ ಕ್ರಿಸ್ಪಿಯಾಗಿ ಬರ್ತಾವೆ. ಇಲ್ಲಾಂದ್ರೆ ಹಸಿ ಬಿಸಿ ಆಗ್ತಾವೆ. ಮತ್ತು ಮೇಲ್ಗಡೆ ನಿಮ್ಗೆ ಕಪ್ಪನ್ಸಿ ಒಳಗಡೆ ಏನಾಗ್ತಾವಲ್ಲ ಹಸಿ ಹಸಿ ಉಳಿದು ಅಂದ್ರೆ ಕೋಡ್ಬಳೆಗಳು ಮೆತ್ತಗಾಗ್ತಾವೆ, ಅಷ್ಟೊಂದು ಕ್ರಿಸ್ಪಿಯಾಗಿ ಬರೋಂಗಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಚೆನ್ನಾಗಿ ಇವಕ್ಕೆ ಟೈಮ್ ಕೊಟ್ಟು ಈ ಥರ ಹೊಮ್ಮನ್ನ ಅಥವಾ ಬಿಸ್ಕೆಟ್ ಕಲರ್ ಬರೋವರೆಗೇನು ನಾವು ಫ್ರೈ ಮಾಡಿಕೊಂಡ್ರೆ ನಮ್ಗೆ ರುಚಿಕರವಾದ ಕ್ರಿಸ್ಪಿಯಾದ ಕೋಡ್ಬಳೆಗಳು ರೆಡಿ ಆಗ್ತಾವೆ ನೋಡಿರಿ ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ನಾ ತೊಗೊಂಡಂಥ ಹಿಟ್ಟಲ್ಲೇ ಇಷ್ಟೊಂದು ಕೋಡ್ಬಳೆಗಳು ಆದವು ನೋಡಿರಿ. ನೀವು ಕೂಡ ಟ್ರೈ ಮಾಡಿರಿ.
ಸೊ ಕೋಡ್ಬಳೆ ಏನು ಆರ್ಡ್ರ್ ಕೊಟ್ಟಾರಲ್ಲ ಅವ್ರಿಗೇನ ಈ ಚಕ್ಲಿ ಕೂಡ. ಸೊ ಕೋಡ್ಬಳೆ ಅಂತೂ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಚಕ್ಲಿ Recipe ಸಾಕಷ್ಟು ಸಾರಿ ಶೇರ್ ಮಾಡೀನಿ, ಹೀಗಾಗಿ ಅದನ್ನೆಲ್ಲ ಡೀಟೇಲಾಗಿ ತೊಗೊಳಂಗಿಲ್ಲ. ಬಟ್ ನನ್ನ Routine ಒಳಗೆ ಇವತ್ತು ಚಕ್ಲಿ <laughs> ಮಾಡೋದೈತಿ, ಅದಕ್ಕೋಸ್ಕರ ಬರ್ರಿ. ಲಾಗಂತೂ ಸ್ಟಾರ್ಟ್ ಆಗ್ಯದ, ಸೊ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಹಾಗೆ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಕೂಡ ಮಾಡಿ, ವಿಡಿಯೋನ ನೋಡಿರಿ. ಹಾಗೆ ಸ್ನೇಹಿತರೆ, ಇದೊಂದು ಆರ್ಟಿಫಿಷಿಯಲ್ ಮಾಲೆ ಅಂತಲೇ ಹೇಳ್ಬೋದು. ಅದನ್ನು ತರಿಸಿದ್ದೀನಿ ನೋಡ್ರಿ ನಾನು ಒಂದು ಮಾಲೆನ.
So white and maroon colour ಒಳಗೈತಿ. So ಈ ಥರ ಮಲ್ಲಿಗೆ ಹೂವಿನ ಮೊಗ್ಗು ಥರ ಪ್ಲಾಸ್ಟಿಕಲ್ಲಿನ ಮಾಡಿದಾರ. ಈ ಒಂದು ಮಾಲೆನ ನಾನು ತರಿಸಿದ್ದೀನಿ. ಕೆಳಗಡೆ ನೋಡ್ರಿ ಈ ಥರನೂ ಕೊಟ್ಟಾರ, ಚೆನ್ನಾಗೈತಿ. ಒಂದು ಮಾಲೆನ ತರಿಸೀನಿ, ಜಗ್ಲಿಗೆ ಹಾಕಿದ್ದೇನೆ,
ತೋರಿಸಿದೆ ನಿಮಗೆ ಓಪ್ನಿಂಗ್ ಟೈಮಲ್ಲೇ. ಸೊ ಇದೊಂದನ್ನು ತರಿಸಿದೆ. ಇದು ಎದಕ್ಕಪ್ಪ ಅಂತಂದರೆ ನಿಮಗೆ ಗೊತ್ತಿರುವ ಹಾಗೆ ದುರ್ಗಾದೇವಿ ಫೋಟೋನ ನಾನು ಇಲ್ಲಿ ಹಾಕಿದ್ದೀನಿ. ಬಟ್ ಯಾವಾಗ್ಲೂ ಫ್ರೆಶ್ ಆದ ಹೂವು ತರೋಕ್ಕೂ ಆಗಂಗಿಲ್ಲ, ಮತ್ತು ಅಷ್ಟು ಎತ್ತರಕ್ಕೂ ನನಗೆ ಹಾಕೋಕ್ಕೂ ಆಗಂಗಿಲ್ಲ. ಮತ್ತು ಬರೀ ಫೋಟೋನ ಸರಿ ಅನ್ಸಂಗಿಲ್ಲ ಅಂತಂದ್ಬಿಟ್ಟು ಅದಕ್ಕೊಂದು ಈ ಒಂದು ಮಾಲೆನ ತರಿಸಿದ್ದೀನಿ ನಾನು, ಆರ್ಟಿಫಿಷಿಯಲ್ ಮಾಲೆನ. ಸೊ ಇನ್ನೇನು ನಾಳೆ ಅಥವಾ ನಾಡಿದ್ದು ಹಾಕಬೇಕು, ನಾಳೆನ ಹಾಕ್ತೀನಿ, ನಾಳೆ ಶುಕ್ರವಾರದ. ಸೊ ನಾಳೆ ದಿವಸ ಹಾಕಿದ್ರೆ ಆಯ್ತಂತ. ಈ ದುರ್ಗಾದೇವಿ ಫೋಟೋಗೋಸ್ಕರ ನಾನು ಈ ಒಂದು ಮಾಲೆನ ತರ್ಸೀನಿ. ಹೆಂಗೈತಿ ಖಂಡಿತವಾಗ್ಲೂ ಹೇಳ್ರಿ ಸ್ನೇಹಿತರೆ.
ಹಣ್ಣುಗಳು ನೋಡ್ರಿ, ಇವತ್ತಂತೂ ಬಾಳೆಹಣ್ಣು ಖಾಲಿ ಮಾಡಿಬಿಟ್ಟೆ ನಾನು. ಮೊನ್ನೆ ಒಂದು ಸ್ವಲ್ಪ ಹಂಗೆ ತಿಂದಿದ್ವಿ ಊಟ ಆದ ನಂತರ. ಏಲಕ್ಕಿ ಬಾಳೆಹಣ್ಣು ಇತ್ತು ಆ್ಯಕ್ಚುಲಿ, ಊಟ ಆದ ನಂತರ ಹಂಗೆ ತಿಂದಿದ್ವಿ ಒಂದೆರಡು ದಿವಸ. ಇನ್ನೂ ಇತ್ತು, ಮತ್ತು ಅವು ಇಟ್ಟರೆ ಕಪ್ಪಾಗಿಬಿಡ್ತಾವಲ್ಲ, ಕಪ್ಪಾದರೆ ಯಾರು ತಿನ್ನೋಕ್ಕೂ ಒಲ್ಲೆ ಅಂತಾರೆ. ಅದಕ್ಕೋಸ್ಕರ ಇವತ್ತು ಬಾಳೆಹಣ್ಣು ರಸಾಯನ ಮಾಡಿ ಬಾಳೆಹಣ್ಣಂತೂ ಖಾಲಿ ಮಾಡಿಬಿಟ್ಟೆ. ಇನ್ನು ಇವಿಷ್ಟು ಹಣ್ಣುಗಳನ್ನು ಖಾಲಿ ಮಾಡಬೇಕು. ನೋಡ್ರಿ ಒಂದಿಷ್ಟು ಉಳ್ದಾವು. ಸೊ ಈಗ ಹಬ್ಬ ಪೂಜೆ ಪುನಸ್ಕಾರ ಅಂದ ತಕ್ಷಣ ಇದು ಒಂದು ಹಣ್ಣಿಂದೊಂದು ಇರೋದಂತ ಹೇಳ್ಬೋದು. ತಿನ್ನಂಗಿಲ್ಲ ಯಾರು ಮನ್ಯಾಗ, ಅದೇ ಸಮಸ್ಯೆ. ನಾವು ಏನಾರ ಮಾಡಿ ಕೊಡ್ಬೇಕು ಅಷ್ಟೇ, ಅದಕ್ಕೋಸ್ಕರ. ಮತ್ತು ನಮ್ಮ ಕಡೆ ಫ್ರೂಟ್ ಸಲಾಡ ಅದು ಇದು ಇಷ್ಟಪಡಂಗಿಲ್ಲ, ಹಂಗೆ ಹೆಚ್ಚು ಕೊಟ್ರೆ ಇನ್ನೂ ತಿಂತಾರ. ಅದಕ್ಕೋಸ್ಕರ ನಾನು ಇಟ್ಟೀನಿ. ಹೆಂಗೂ ಮೊದಲು ಬಾಳೆಹಣ್ಣು ಮೊದಲು ಬೇಗ ಹಾಳಾಗೋದಂದ್ರೆ ಬಾಳೆಹಣ್ಣಲ್ಲ. ಸೊ ಹೀಗಾಗಿ ಫಸ್ಟ್ ಅದನ್ನ ಖಾಲಿ ಮಾಡಿದ್ವಿ, ಇವನ ನಂತರದಲ್ಲಿ ಖಾಲಿ ಮಾಡೋದು ಅಂತ ಹೇಳಿ ನೋಡ್ರಿ ಸ್ನೇಹಿತರೆ. ಮತ್ತು ನೀವೇನು ಮಾಡ್ತೀರಿ ಹಣ್ಣಿಂದ ಅದನ್ನು ಕೂಡ ತಿಳಿಸ್ರಿ ನನಗೆ. ಇಲ್ಲೇ ಬಂದುಬಿಟ್ರೆ ಪೂಜೆ ಮಾಡಿದ್ಲ ಕಾವೇರಿ, ಹೇಳ್ದೆ ನಿಮ್ಗೆ. ಮತ್ತು ಇನ್ನೊಂದು ಆರ್ಟಿಫಿಷಿಯಲ್ ಫ್ಲವರ್ ಹೇಳ್ದೆ ನಿಮ್ಗೆ, ಟೈಲ್ಸಿಗೆ ಐತೆ ನೋಡ್ರಿ. ಪಾರ್ವತಿ ಪರಮೇಶ್ವರ ಇನ್ನು ಫೋಟೋ ಹಾಕ್ಸಿನಿ ನಾನು. ಆ ಒಂದು ಫೋಟೋಗೆ ನಾನು ಆರ್ಟಿಫಿಷಿಯಲ್ ಫ್ಲವರ್ ಅವಾಗ ನಾನು ತರಿಸಿದ್ದೆ. ಸೊ ಅದನ್ನು ಹಾಕಿದ್ದೈತಿ. ಮತ್ತು ಪೂಜೆ ಅಂತೂ ಆಗೈತಿ. ದೇವ್ರ ಪೂಜೆ ಆದರೆ ಮನೆ ಏನೋ ಒಂಥರ ಸಮಾಧಾನ ನೋಡ್ರಿ, ಚೆನ್ನಾಗಿ ಅನ್ನಿಸ್ತೈತಿ, ಮನ್ಸಿಗೆ ನೆಮ್ಮದಿ ಅನ್ನಿಸ್ತೈತಿ. ವಾತಾವರಣನ ಅದು ಬೇರೆ ಇರ್ತೈತಿ. ಮನೆಯೊಳಗೆ ಪೂಜೆ ಶಾಂತತೆಯನ್ನು ನಾವು ಕಾಪಾಡ್ಕೊಂಡ್ರೆ ಒಂದು ದೇವಾಲಯದಕ್ಕಿಂತ ಕಡಿಮೆ ಇಲ್ಲ ಅನ್ಬೋದು ನಮ್ಮ ಮನೇನ. ಸೊ ಆ ಥರ ಅನ್ನಿಸ್ತೈತಿ. ನಾ ಹೇಳಿದ್ದೆ ಸರಿನೋ ತಪ್ಪು ಅದನ್ನು ಕೂಡ ತಿಳಿಸ್ರಿ. ಇಲ್ಲೇ ಬಂದ್ರೆ ಇವೆಲ್ಲ ರಾತ್ರಿ ತೊಳೆದಿದ್ದಂಥ ಭಾಂಡೆ ಇವನ್ನೆಲ್ಲ ಅವಕ್ರ ಜಾಗಕ್ಕೆ ಹಾಕ್ಬೇಕು ನಾನೀಗ. ಮೊದಲೇ ಅಂದರೆ ಕಾವೇರಿಗೆ ಟೈಮ್ ಆಗ್ತಿರ್ತೈತಲ್ಲ, ಸೊ ಮೊದಲು ಅದನ್ನು ಮುಗಿಸ್ಕೊಂಡ್ಬಿಡ್ತೀನಿ ನಾನು. ಇಲ್ಲಾಂದ್ರೆ ಆಕಿಗೆ ಬಸ್ ಮಿಸ್ ಆತಂದ್ರೆ ಪಾಪ ಆಕಿ ಬೈಸ್ಕೋಬೇಕಲ್ಲೇ. ಅದಕ್ಕೋಸ್ಕರ ಆಕಿಗೆ ಒಂಚೂರು ಡಬ್ಬಿಗೆ ಒಂಚೂರು ನಾಷ್ಟಕ್ಕೆ ಏನಾರ ಮಾಡಿ ಆದ ನಂತರ ಉಳ್ದಿದ್ದಂಥ ನಾನು ಕೆಲಸ ಮಾಡ್ಕೊಳ್ತೀನಿ. ಇದನ್ನೆಲ್ಲ ಮಾಡ್ಕೊತ ಕೂತೀನಿ ಅಂದ್ರೆ ಆಕಿಗೆ ಲೇಟ್ ಆಗ್ತೈತಿ. ಅದಕ್ಕೋಸ್ಕರ ಇದನ್ನು ಈಗ ಇನ್ನು ನಂತರ ಇವನ್ನೆಲ್ಲ ಅವಕ್ರ ಜಾಗಕ್ಕೆ ಹಾಕಿ, ಈಗ ಟಿಫನ್ ಮಾಡಿದ್ವಲ್ಲ, ಚಹಾ ಕುಡ್ದಿದ್ವು, ಇಬ್ಬರು ಕೂಡ ಟಿಫನ್ ಮಾಡಿದ್ವು. ಇವೊಂದಿಷ್ಟು ಅದಾವು ತೊಳೆದ್ಬಿಟ್ರೆ ಆಯ್ತು ನೋಡ್ರಿ ಸ್ನೇಹಿತರೆ. ಹೇಳ್ದ ಹಾಗೆ ಇವತ್ತು ಚಿತ್ರಾನ್ನ ಮಾಡಿದೆ ಅಂತ ಹೇಳ್ದೆ ನಿಮಗೆ ನಾನು. ರೈಸಿಗೆ ಇಟ್ಬಿಟ್ಟಿದ್ಲ ಕಾವೇರಿ, ಎದ್ದ ತಕ್ಷಣ ರೈಸಿಗೆ ಇಟ್ಬಿಡುವ ಅಂದಿದ್ದೆ. ಸೊ ಪಲಾವ್ ಮಾಡ್ಬೇಕು ಅಂದ್ಕೊಂಡೆ, ಬಟ್ ಇರಲಿ ಬಿಡು ಮತ್ತು ನಾಳೆ ಮಾಡಿದ್ರಾತಂತ ಹೇಳಿ. ಸೊ ರೈಸ್ ಮಾಡಿದ್ಲು, ಚಿತ್ರಾನ್ನ ಮಾಡಿ ಡಬ್ಬಿ ಮಾಡಿದೆ, ಅವಲಕ್ಕಿ ಮಾಡಿದ್ವಿ, ಅವಲಕ್ಕಿನೂ ತಿಂದ್ವಿ. ಸೊ ಇನ್ನೊಂದು ಚೂರು ಚಹಾ ಐತಿ ಇದ್ರೊಳಗೆ, ಚಹಾದ ಡಿಕಾಕ್ಷನ್ ಬೇಕಾದಾಗ ಬಿಸಿ ಮಾಡ್ಕೊಳ್ಬೋದು ಅಂತ ಹೇಳಿ. ಸೊ ಈ ರೀತಿ. ಆಮ್ಯಾಗ ಇದೇನು ನಾನು ಸೆಲ್ಫ್ ತರ್ಸಿನಲ್ರಿ ಇದನ್ನು, ಮೆಟಲ್ ಇದ್ದಿದ್ದು ಆ್ಯಕ್ಚುಲಿ ಕಬ್ನದ್ದು. ಈ ಏನು ಸೆಲ್ಫ್ ಐತಲ್ಲ, ಇದು ನಮ್ಮ ಮಮ್ಮಿಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗಿಬಿಟ್ಟೈತಿ. ನನಗೂ ಒಂದು ತರಿಸ್ಕೊಡ್ವಾ, ನಮ್ಮ ಮನೆಯೊಳಗೂ ಇಟ್ಕೊಳ್ತೀವಿ ಅಂತಂದಾರ. ಹಾಗೇನ ಮತ್ತು ಪೂಜಾ ಕೂಡ ಬಂದಿದ್ಲಲ್ಲ ಮೊನ್ನೆ ಉಡಿ ತುಂಬಿಸ್ಕೊಳಕ್ಕೆ, ಆಕಿನೂ ಬಂದ ತಕ್ಷಣ ಫಸ್ಟ್ ಇದನ್ನ ನೋಡಿ ಮಸ್ತ್ ಐತ್ರಿ ಅಂಟಿ, ಚೆನ್ನಾಗೈತೆ ನೋಡ್ರಿ ಹೊಂದಿಸ್ಕೊಳಕ್ಕೆ, ಚಲೋ ಅನಿಸ್ತೈತಿ ಸ್ಲ್ಯಾಬ್ ಮ್ಯಾಗ ಅಂತ ಹೇಳಿದ್ಲೆ. ಅದಕ್ಕೆ ಮಮ್ಮಿ ಅವಾಗೂ ಅಂದ್ರೆ, ಇಲ್ವಾ ನಿಮ್ಮ ಅಂಟಿಗೆ ಹೇಳೀನಿ ನಮಗೂ ಒಂದು ತರಿಸ್ಕೊಡು ಅಂತ ಹೇಳಿ ಅಂತ. ಸೊ ಇದೊಂದು ಆರ್ಡ್ರ್ ಹಾಕಿ ಅವ್ರಿಗೊಂದು ತರಿಸ್ಕೊಡ್ಬೇಕು ಸೆಲ್ಫು. ಭಾಳನೇ ಯೂಸ್ಫುಲ್ ರೀ ಇದು, ನಮಗೆ ಗಡ್ಬಿಡಿಗೆ ಎಲ್ಲನೂ ಇಲ್ಲೇ ಸಿಕ್ಬಿಡ್ತಾವ ಅಂತ ಹೇಳಿ. ಸೊ ತುಂಬಾ ಇಷ್ಟಪಟ್ಟಾರ ನೋಡ್ರಿ. ಮತ್ತೇನಿಲ್ಲ, ಈಗ ಒಮ್ಮೆಗೆ ಚಕ್ಲಿ ಮಾಡುವಂಥ ತಯಾರಿನ ಮಾಡೋದೀಗ. ಸ್ನೇಹಿತರೆ ನೋಡ್ರಿ, ಚಕ್ಲಿ ಹಿಟ್ಟು ಕಲಸ್ಲಿಕ್ಕೆ ಎಲ್ಲನೂ ತೆಗೆದು ಇಟ್ಕೊಂಡಿದ್ದೀನಿ. ಇದು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟನ್ನು ಮಾಡಿಸಿ ಇಟ್ಕೊಂಡಿರ್ತೀನಿ ನಾನು. ಸಾನ್ಗಿ ಹಿಡ್ದು ಇಟ್ಕೊಂಡಿರ್ತೀನಿ. ಈಗ ಜಸ್ಟ್ ಪುಟಾಣಿ ಹಿಟ್ಟನ್ನು ಸಾನ್ಗಿ ಹಿಡಿಬೇಕು ನಾನು, ಅದಕ್ಕೋಸ್ಕರ ಸಾನ್ಗಿ ತೊಗೊಂಡೀನಿ. ಇಲ್ಲೇ ಅಜ್ವಾಯಿನ್ ಇಟ್ಕೊಂಡಿದ್ದೀನಿ. ಮತ್ತು ಇದು ಮೆಜರ್ಮೆಂಟ್ ಕಪ್ ನಂದು. ಹಾಗೆ ಇಲ್ಲೇ ಪುಟಾಣಿ ಹಿಟ್ಟು ಮಾಡಿ ಇಟ್ಕೊಂಡಿರ್ತೀನಿ, ಯಾಕಂದ್ರೆ ಒಂದೊಂದು ಸಲ ಕರೆಂಟ್ ಕೈ ಕೊಟ್ಟಿರ್ತೈತಿ. ಹೀಗಾಗಿ ನಿಪ್ಪಟ್ಟಿಗೆ ಬೇಕಾದಂಥ ಶೇಂಗಾ ಆಗಿರ್ಬೋದು, ಪುಟಾಣಿ ಆಗಿರ್ಬೋದು, ಅದನ್ನು ಕೂಡ ಸ್ವಲ್ಪ ಔಡ ಔಡ ಮಾಡಿ ಇಟ್ಕೋಬೇಕು. ಅದನ್ನು ಬೇರೆ ಡಬ್ಬ ಒಳಗೆ ಮಾಡಿ ಇಟ್ಕೊಂಡಿರ್ತೀನಿ. ಮತ್ತು ಪುಟಾಣಿ ಹಿಟ್ಟನ್ನು ಒಂದು ಸ್ವಲ್ಪ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೀನಿ. ಹೇಳಿದೆ ನಿಮ್ಗೆ ಕರೆಂಟಿನ ಪ್ರಾಬ್ಲಮ್ ಇರ್ತೈತೆ ಒಂದೊಂದು ಸರಿ ಅಂತ ಹೇಳಿ. ಮತ್ತು ಇಲ್ಲೇ ಖಾರದ ಪೌಡರ, ಇಂಗು, ಉಪ್ಪು, ಜೀರಿಗೆ, ಸ್ವಲ್ಪ ಸ್ವಲ್ಪ ಅರಿಶಿನ ಕೂಡ ಹಾಕ್ತೀನಿ ನಾನು. ಅದಕ್ಕೋಸ್ಕರ ಎಲ್ಲನೂ ಒತ್ತಟೆ ಇಟ್ಕೊಂಡೀನಿ. ಮತ್ತು ನೀರು. ಸೊ ಇದೊಂದು ಸಣ್ಣ ಬಿಂದಿಗೆ. ಸೊ ಇದು ಒಂದು ಮೆಜರ್ಮೆಂಟ್ ಅನ್ಬೋದು. ಈ ಒಂದು ಬಿಂದಿಗೆ ನೀರಾಗ ಹೋಗ್ತೈತಿ ನಾ ಮಾಡುವಂಥ ಒಂದು ಚಕ್ಲಿ ಮೆಜರ್ಮೆಂಟಿಗೆ. ಸೊ ಕರೆಕ್ಟಾಗಿ ಇಟ್ಕೊಂಡ್ಬಿಟ್ಟಿರ್ತೀನಿ ಎತ್ತಿ. ಸೊ ಒಂದ್ಸರಿ ತೋರಿಸಿದೆ ನಿಮ್ಗೆ ಯಾವ ರೀತಿ ಎಲ್ಲ ನಾನು, ಅಂದ್ರೆ ಮರಿಬಾರ್ದಲ್ಲ ಯಾವುದನ್ನು, ಹೀಗಾಗಿ. ಆದರೂ ಕೂಡ ಇದ್ರೊಳಗೆ ಇನ್ನೊಂದು ಮಿಸ್ಸಿಂಗ್ ಐತಿ, ಏನಂತ ಅಂದ್ಕೊಂಡ್ರಿ, ಬಿಳಿ ಎಳ್ಳು. ಹೌದು ಸ್ನೇಹಿತರೆ, ಬಿಳಿ ಎಳ್ಳು ಕೂಡ ಹಾಕ್ತೀನಿ ನಾನು ಚಕ್ಲಿಗೆ. ಬಿಳಿ ಎಳ್ಳು ಹಾಕಿ ಮಾಡಿರ್ತೀನಿ. ಹಾಗೇನಾರ ರಿಕ್ವೈರ್ಮೆಂಟ್ ಇತ್ತು ಕಸ್ಟಮರ್ದು, ಇಫ್ ಏನಾರ ಅವ್ರು ಪ್ರೆಗ್ನೆಂಟ್ ಇದ್ರೆ ಮಾಡಿದ್ರೆ, ಸೊ ಆ ಟೈಮಲ್ಲೇ ಎಳ್ಳು ಹಾಕದಿನ ಅವರಿಗೆ ಮಾಡಿ ಕಳಿಸಿದ್ದು ಉಂಟು. ಸಾಕಷ್ಟು ಕಸ್ಟಮರಿಗೆ, ಒಂದು 4-5 ಕಸ್ಟಮರಿಗೆ ಆ ರೀತಿನೂ ಮಾಡಿಕೊಟ್ಟೀನಿ ನಾನು. ಮತ್ತು ಚಕ್ಲಿ ಒಳಗನ ಏನಪ್ಪ ಅಂದ್ರೆ ಖಾರ ಇರದೇನ ಚಕ್ಲಿನೂ ಕೇಳಿರ್ತಾರೆ, ಸಪ್ಪಂದ ಜಸ್ಟ್ ಉಪ್ಪು ಅಷ್ಟ ಹಾಕಿ ಉಳ್ದಂಥ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕೋದು, ಬಟ್ ಖಾರ ಹಾಕೋಂಗಿಲ್ಲ. ಆ ಥರನೂ ಕಸ್ಟಮರ್ ರಿಕ್ವೈರ್ಮೆಂಟ್ ಇರ್ತೈತಿ. ಆ ಥರ ಸಪ್ಪನ್ ಚಕ್ಲಿ ಕೂಡ ಮಾಡಿ ಕಳಿಸಿರ್ತೀನಿ. ಉಳ್ದಂತೆ ರೆಗ್ಯುಲರ್ ಆದ ಚಕ್ಲಿ. ಆಮ್ಯಾಗ ಇನ್ನೊಂದು ಚಕ್ಲಿ ನನಗೆ ಏನಂದ್ರೆ ರಿಕ್ವೈರ್ಮೆಂಟ್ ಅವ್ರದ್ದು ಪಾಲಕ್ ಚಕ್ಲಿ ಮಾಡಿಕೊಡ್ರಿ ಅಂತ ಹೇಳಿ, ನಮ್ಮ ಲೋಕಲ್ದವ್ರೇನ. ಸೊ ಹೆಲ್ದಿ ಆಗಿರ್ತೈತಿ, ಸ್ವಲ್ಪ ನಮಗೋಸ್ಕರ ಪ್ಲೀಸ್ ಮಾಡಿಕೊಡ್ರಿ ಪಾಲಕ್ ಚಕ್ಲಿ ಅಂತ ಹೇಳ್ಯಾರ. ಅದನ್ನು ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮತ್ತು ನೋಡೋಣ ಹೆಂಗೆ ಬರ್ತಾವಂತ, ಯಾಕಂದ್ರೆ ನಾನು ಫಸ್ಟ್ ಟೈಮ್ ಮಾಡಬೇಕು. ಚೆನ್ನಾಗಿ ಅನ್ಸಿದ್ದು ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು. ನೀವು ಕೂಡ ಆರ್ಡ್ರ್ ಮಾಡಿರಿ ಅಂತ. ಈ ಚಕ್ಲಿ ಒಳಗೆ ಪಾಲಕ್ ಹಾಕಿ ಮಾಡಿದ್ರೆ ತುಂಬಾ ಒಳ್ಳೇದು ಪಾಲಕ್ ಆರೋಗ್ಯಕ್ಕೆ. ಅದಕ್ಕೋಸ್ಕರ ನೋಡಿರಿ ಈ ರೀತಿ ಎಲ್ಲ ರಿಕ್ವೈರ್ಮೆಂಟ್ಸ್ ಇರ್ತಾವೆ. ಸೊ ಇವತ್ತಂತೂ ನಾರ್ಮಲ್ ಆದ ಚಕ್ಲಿ ಐತಿ. ಸೊ ಒಂದು ಸರಿ ನಾನು ಮಾಡಿದೆ ಅಂದ್ರೆ ಒಂದು 3 kg ಆದರೂ ಚಕ್ಲಿ ರೆಡಿ ಆಗ್ತೈತಿ. ಸೊ ಅಷ್ಟು ಮಾಡಿಬಿಟ್ಟಿರ್ತೀನಿ. ಮತ್ತು ಒಂದು 2-3 ಆರ್ಡ್ರ್ ಬಂದಾಗ ನಾನು ತೊಗೊಂಡಿರ್ತೀನಿ. ಆಮೇಲೆ ಇನ್ನೊಂದು ಏನಂದ್ರೆ ಚಕ್ಲಿ ಜಾಸ್ತಿ ದಿವಸ ಉಳಿಯಂಗೇನ ಇಲ್ಲ. ಚಕ್ಲಿ, ನಿಪ್ಪಟ್ಟು, ಆಮ್ಯಾಗ ಅವಲಕ್ಕಿ ಚೂಡ, ಅಂಟಿನ ಉಂಡೆ, ಇವು ನಾಲ್ಕುದು ಅಂತೂ ಬೇಡಿಕೆ ತುಂಬಾ ಐತಿ. ಸೊ ಹೀಗಾಗಿ ಒಂದು ಲಾಟ್ ಮಾಡ್ಕೊಂಡೇ ಬಿಟ್ಟಿರ್ತೇನೆ ನೋಡ್ರಿ. ಚಕ್ಲಿ ಎಲ್ಲ ರೆಡಿ ಆದಮೇಲೆ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು, ಯಾವ ರೀತಿ ಕ್ರಿಸ್ಪಿಯಾಗಿ ಬಂದಿರ್ತಾವ ಅಂಥೇಳಿ. ಸರಿ ಸ್ನೇಹಿತರೆ, ಸ್ಟಾರ್ಟ್ ಮಾಡೋಣ ಚಕ್ಲಿನ.
ನೋಡ್ರಿ ಸ್ನೇಹಿತರೆ, ಎಲ್ಲ ಚಕ್ಲಿ ಹಿಟ್ಟು ರೆಡಿ ಆಯಿತು. ಚಕ್ಲಿ ಮಾಡೋಕ್ಕೂ ಸ್ಟಾರ್ಟ್ ಮಾಡಿದೆ ನಾನು. ನೋಡ್ತಾ ಇರ್ಬೋದು ನೀವು, ಹಾಕಿದ್ದೀನಿ ಕಡಾಯಿ ಒಳಗೆ, ಬಾಳಿಗೆ ಒಳಗೆ. ನಾವು ಬಾಳಿಗೆ ಅಂತ ಕರಿತೀವಿ. ಮತ್ತು ನಾನು ಬಳಸ್ತಾ ಇರೋ ಎಣ್ಣೆ ತೋರಿಸ್ತಾ ಇದ್ದೀನಿ ನಿಮ್ಗೆ. ಜಮೀನಿ ತೊಗೊಂಡು ಬಂದೀನಿ, ಸನ್ಫ್ಲವರ್ ಆಯಿಲು. ಸೊ ಸನ್ಫ್ಲವರ್ ಆಯಿಲನ್ನು ತೊಗೊಂಡು ಬರ್ತೀನಿ ನಾನು. ಆಲ್ಮೋಸ್ಟ್ ನಿಮ್ಗೆ ಶೇರ್ ಮಾಡ್ಕೊಂಡಿದ್ದೆ ನಾನು ಫಸ್ಟು. ಸೊ ನೋಡ್ತಾ ಇರ್ಬೋದು, ಇಲ್ಲೇ ಸೆಕೆಂಡ್ ಬ್ಯಾಚ್ ಹಾಕಲಿಕ್ಕೆ ರೆಡಿ ಇಟ್ಟೀನಿ. ಸೊ ಹಾಗೆ ಒಮ್ಮೆ ಎಲ್ಲ ರೆಡಿ ಆದಮೇಲೆ ಕೂಡ ತೋರಿಸ್ತಾ ಇದ್ದೀನಿ ಚಕ್ಲಿ ಯಾವ ರೀತಿ ಬಂದಾವ ಅಂಥೇಳಿ. ಯಾಕಂದರೆ ಡಿಟೇಲಾಗಿ ಏನು ತೊಗೋಲಿಲ್ಲ ಸ್ನೇಹಿತರೆ ನಾನು. ನೋಡ್ತಾ ಇದ್ರಲ್ಲ ಎಷ್ಟೊಂದು ಮಸ್ತಾಗಿ ಬಂದಾವ ಅಂಥೇಳಿ. ಟೇಸ್ಟಲ್ಲೂ ಹಂಗೆ ಇರ್ತಾವೆ, ಕ್ರಿಸ್ಪಿಯಾಗಿ ಮಸ್ತ್ ಇರ್ತಾವೆ. ಯಾರೆಲ್ಲ ನನ್ನ ಚಕ್ಲಿ ಆರ್ಡ್ರ್ ಮಾಡಿ ಟೇಸ್ಟ್ ಮಾಡೀರಿ ಅವ್ರಿಗೆಲ್ಲ ಗೊತ್ತೇ ಇರ್ತೈತಿ. ಯಾರೆಲ್ಲ ಮಾಡಿಲ್ಲ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಮಸ್ತಾಗಿ ಫ್ರೆಶ್ ಆಗಿ ಇದೇ ರೀತಿ ನಿಮಗೂ ಕೂಡ ಮಾಡಿ ಕಳಿಸ್ಕೊಡ್ತೀನಿ. ನೀವು ಕೂಡ ಟೇಸ್ಟ್ ಮಾಡಿ ನನಗೆ ತಿಳಿಸಿರಿ ಅಂತ. ಚಕ್ಲಿ ಕೆಲಸ ಮುಗಿಸಿ ಇದು ಮಾಡೋರಾಗಂದ್ರೆ ನೋಡ್ರಿ, ಮಳೆನೂ ಸ್ಟಾರ್ಟ್ ಆಗಿಬಿಡ್ತು. ಒಂದು 4 ದಿವಸ ಇರಲಿಲ್ಲ ಮಳೆ, ಮತ್ತು ಇವತ್ತು ಸ್ಟಾರ್ಟ್ ಆಗ್ಯದ. ಮಳೆನೂ ಐತಿ, ಗಾಳಿನೂ ಐತಿ. ಮಧ್ಯಾಹ್ನದ ಟೈಮ್ ಇದು, ಒಂದು 2 ಗಂಟೆ ಆಗ್ತಾ ಬಂದೈತಿ. ಸೊ ಸಿಕ್ಕಾಪಟ್ಟೆ ಗಾಳಿ ಜೊತೆಗೆ ಮಳೆ ಕೂಡ ಸ್ಟಾರ್ಟ್ ಆಗೈತಿ ಸ್ನೇಹಿತರೆ. ನಿಮ್ಮ ಕಡೆನೂ ಮಳೆ ಐತಾ? ಖಂಡಿತವಾಗ್ಲೂ ತಿಳಿಸ್ರಿ. ಮತ್ತು ಏನೈತಿ, ವಾತಾವರಣ ಒಂಥರ ಕೆಟ್ಟ ಗಾಳಿ ಅಂತಲೇ ಹೇಳ್ಬೋದು, ಆ ಥರ ಐತೆ ನೋಡ್ರಿ. ಅಂದರೆ ಎಲ್ಲರಿಗೂ ಆರಾಮ್ ತಪ್ಪಿಸ್ತೈತೆ ಅಂತ ಹೇಳಿ ಅಂಥ ವಾತಾವರಣ ಬಿಟ್ಟೈತೆ ನಮ್ಮ ಕಡೆ ಅಂತೂ. ಎಲ್ಲರಿಗೂ ಸ್ವಲ್ಪ ಜ್ವರ, ನೆಗಡಿ, ಕೆಮ್ಮು ಸ್ಟಾರ್ಟ್ ಆಗುವಂಥ ಒಂದು ಪರಿಸರ ಇದು. ಹಂಗೆ ಐತೆ ನೋಡ್ರಿ ಈಗಂತೂ ಅಟ್ಮಾಸ್ಫಿಯರ್. ನಿಮ್ಮ ಕಡೆ ಹೆಂಗೈತಿ? ಮಳೆ ಐತೆ, ಮಳೆ ನಿಂತೈತೆ? ಖಂಡಿತವಾಗ್ಲೂ ನನ್ನ ಜೊತೆ ಶೇರ್ ಮಾಡಿಕೊಡ್ರಿ. ಇದನ್ನೆಲ್ಲ ಮಾಡಿ ಇನ್ನೇನು ಸ್ವಲ್ಪ ರೆಸ್ಟ್ ಮಾಡ್ಬೇಕನ್ನೋರಾಗ ಅಂದ್ರೆ ಒಂದು ಕಾಲ್ ಬಂತು. ಸೊ ಏನು ಕಾಲು ಮತ್ತು ಏನು ಮಾಡಬೇಕು ನಿಮ್ಮ ಜೊತೆ ನಾನು ಈಗ ನೆಕ್ಸ್ಟ್ ಹೇಳ್ತೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಕೂಡ ಮಾಡಿರಿ ಸ್ನೇಹಿತರೆ, ಸಪೋರ್ಟ್ ಮಾಡಿರಿ.
ಸ್ನೇಹಿತರೆ, ಬೆಳಗ್ಗೆ ಅಂತೂ ಚಕ್ಲಿ ನೋಡಿದ್ರಿ ನೀವು, ಚಕ್ಲಿ ಆರ್ಡ್ರ್ ಇತ್ತಂತ ಹೇಳಿದೆ. ಸೊ ಅದರ ನಂತರ ಒಂದಿಬ್ಬರದ ಅಂಟಿನ ಉಂಡೆ ಆರ್ಡ್ರ್ ಕೂಡ ಇತ್ತು. ಸೊ ಫ್ರೆಶ್ ಆಗಿ ಮಾಡ್ತಾಯಿದ್ದೀನಿ ನೋಡಿರಿ. ನಾನು ಒಂದು 2 ಅಥವಾ 3 ಆರ್ಡ್ರ್ ಬಂದಾದ ನಂತರ ಐಟಮ್ಸ್ನ ಮಾಡ್ತೀನಿ ಫ್ರೆಶ್ ಆಗಿ. ಯಾವುದನ್ನು ಮಾಡಿಟ್ಟು ಏನಪ್ಪ ಅಂದ್ರೆ ಆರ್ಡ್ರಿಗೋಸ್ಕರ ವೇಟ್ ಮಾಡೋಂಗಿಲ್ಲ, ಕಸ್ಟಮರ್ಗೋಸ್ಕರ ವೇಟ್ ಮಾಡೋಂಗಿಲ್ಲ. ಯಾಕಂದ್ರೆ ಚೆನ್ನಾಗಿ ಅನ್ಸಂಗಿಲ್ಲ ಅವು ಮಾಡಿಟ್ರೆ. ಅದಕ್ಕೋಸ್ಕರ ಮೊದಲಿಗೆ ಆರ್ಡರ್ಸ್ ಬರಲಿ, ಆ ನಂತರ ನಾನೇನು ಮಾಡ್ತೀನಿ, ಫ್ರೆಶ್ ಆಗಿ ಮಾಡಿಕೊಡ್ತೀನಿ. ಸೊ ಒಂದಿಬ್ಬರದು, ಒಬ್ರದ್ದು ಹೊರಗಡೆ, ಒಬ್ಬರು ಲೋಕಲ್ ನಮ್ಮ ಧಾರವಾಡದವರೇ. ಸೊ ಆರ್ಡ್ರ್ ಕೊಟ್ಟಾರ ಅಂಟಿನ ಉಂಡೆಗೆ. ಅದಕ್ಕೋಸ್ಕರ ನೋಡಿರಿ, ನಾನೀಗ ಎಲ್ಲನೂ ಆನ ಮಾಡಿ ಎಲ್ಲನೂ ತುಪ್ಪದಲ್ಲೇ ಹುರ್ಕೊಂಡು ಆನಕ್ಕೆ ಹಾಕಿ ಕಲಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಐತಿ, ಅದು ಮುಟ್ಟುವಷ್ಟು ಸ್ವಲ್ಪ ಆರಿದ ನಂತರ ಉಂಡೆನ ಕಟ್ತೀನಿ ನೋಡ್ರಿ ನಾನು. ಸೊ ಅಂಟಿನ ಉಂಡೆ ಅಂತೂ ನಿಮ್ಗೆ ಗೊತ್ತನೇ ಐತಿ, ಪ್ರತಿ ಸಾರಿ ನಾನು ತೋರಿಸೇ ತೋರ್ಸೀನಿ. ಮತ್ತು ಎವ್ರಿ ಟೈಮ್ ಸೇಮ್ ಅಂತಲೇ ಹೇಳ್ಬೋದು, ಏನೂ ಚೇಂಜಸ್ ಇಲ್ಲ. ಲಾಸ್ಟ್ ಟೈಮ್ ತುಪ್ಪ ಅಷ್ಟು ಚೇಂಜ್ ಮಾಡಿದ್ರು ಒಬ್ರು, ಅವರಿಗೆ ನಾನು ತುಪ್ಪ ಚೇಂಜ್ ಮಾಡಿ ಮಾಡಿ ಕೊಟ್ಟಿದ್ದೆ. ಬಟ್ ನಾನು ರೆಗ್ಯುಲರಾಗಿ ಮಾಡೋದು ನಂದಿನಿ ತುಪ್ಪದಲ್ಲೇನ. ಸೊ ನೋಡ್ತಾ ಇದ್ದೀರಲ್ಲ, ಕಲರ್ಫುಲ್ ಆದ ಡ್ರೈ ಫ್ರೂಟ್ಸ್ ಎಲ್ಲ ಮಸ್ತಾಗೆ ತುಪ್ಪದಲ್ಲಿ ಹುರಿದೀನಿ. ಹಾಗೇನ ಉತ್ತತ್ತಿ, ಡ್ರೈ ಖರ್ಜೂರ ಅಂತೀವಲ್ಲ ಉತ್ತತ್ತಿ, ಮತ್ತೇನಪ್ಪ ಬೆಲ್ಲ, ಒಣ ಕೊಬ್ಬರಿ, ಮೇನ್ ಅಂದ್ರೆ ಅಂಟು ಮತ್ತು ಆಳ್ವೆ ಅದನ್ನು ಹಾಕೀನಿ, ಗಸಗಸೆ ಹಾಕೀನಿ. ಹಾಗೇನ ಫ್ಲೇವರಿಗೋಸ್ಕರ ಘಮಕ್ಕೋಸ್ಕರ ಏಲಕ್ಕಿ ಪೌಡರು, ಜಾಜಿಕಾಯಿ ಪೌಡರು, ಒಣಶುಂಠಿ ಪೌಡರು ಎಲ್ಲನೂ ಹಾಕಿ ರುಚಿಗೆ ಒಂದೆರಡು ಚಿಟಿಕೆಯಷ್ಟು ಉಪ್ಪನ್ನು ಬೆರೆಸಿ ನೋಡಿರಿ ಉಂಡೆನ ರೆಡಿ ಮಾಡ್ತಾಯಿದ್ದೀನಿ ನಾನು. ಹಾಗೇನ ಒಣ ದ್ರಾಕ್ಷಿ ಕೂಡ ಐತಿ, ಗೋಡಂಬಿ, ಪಿಸ್ತಾ ಮತ್ತು ಬದಾಮು. ನಂತರದಲ್ಲಿ ಏನಪ್ಪ ಅಂದ್ರೆ ಕೇರ್ ಬೀಜ, ಕಲ್ಲಂಗಡಿ ಬೀಜ, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ ಅದನ್ನು ಎಲ್ಲನೂ ಕೂಡ ಹಾಕ್ತೀನಿ ನೋಡ್ರಿ ನಾನು ಉಂಡೆಗೆ. ಸೊ ಎಲ್ಲ ರೆಡಿಯಾಗ್ಯದ. ಈಗ ಸ್ವಲ್ಪ ಮುಟ್ಲಿಕ್ಕೆ ಬರುವಷ್ಟು ತಣ್ಣಗಾದ್ಮೇಲೆ ಮಸ್ತಿಗೆ ಉಂಡೆ ಕಟ್ಬಿಡೋಣ ಅಂತ ಹೇಳಿ. ಸೊ ಯಾರಿಗೆಲ್ಲ ಬೇಕು ಫಟ್ ಅಂತ ಹೇಳಿ ಆರ್ಡ್ರ್ ಮಾಡಿಬಿಡ್ರಿ.
ಯಾಕಪ್ಪ ಅಂದ್ರೆ ಈ ಉಂಡೆ ಭಾಳನ ಶಕ್ತಿದಾಯಕ ನೋಡ್ರಿ, ನಮ್ಮ ಆರೋಗ್ಯಕ್ಕೆ ತುಂಬಾ ಉತ್ತಮವಾದದ್ದು. ಹಾಗೆ ನಮ್ಮ ಶರೀರವನ್ನು ಬಲಿಷ್ಠವಾಗಿ ಇಡ್ತೈತೆ ಅಂತ ಹೇಳ್ಬೋದು. ಅಷ್ಟೊಂದು ಶಕ್ತಿ ಈ ಉಂಡೆಗೈತಿ. ಯಾಕಪ್ಪ ಅಂದ್ರೆ ಇದಕ್ಕೆ ನಾವು ಅಂಟನ್ನು ಬಳಸ್ತೀವಿ, ಆಳ್ವೆಯನ್ನು ಬಳಸ್ತೀವಿ, ಮತ್ತು ಮೇನ್ ಅಂದಿಗೆ ಎಲ್ಲವನ್ನು ತುಪ್ಪದಲ್ಲೇ ಮಾಡ್ತಾ ಇರೋದ್ರಿಂದ, ಹಾಗೇನ ಒಣ ಕೊಬ್ಬರಿ, ಒಣ ಏನಪ್ಪ ಅಂದ್ರೆ ಖರ್ಜೂರ, ಬೆಲ್ಲ, ಎಲ್ಲ ಬಗೆಯ ಡ್ರೈ ಫ್ರೂಟ್ಸ್ ಇದ್ರೊಳಗೆ ಇರ್ತಾವೆ. ಅದಕ್ಕೋಸ್ಕರ ನಮ್ಮ ಆರೋಗ್ಯಕ್ಕೆ ತುಂಬಾ ಉತ್ತಮ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ಯಾರಿಗೆಲ್ಲ ಬೇಕು ಈ ಲಡ್ಡು ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಫ್ರೆಶ್ಶಾಗಿ ನಾನು ರೆಡಿ ಮಾಡಿ ನಿಮ್ಗೆ ಕಳಿಸ್ಕೊಡ್ತೀನಿ ಸ್ನೇಹಿತರೆ.